ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2019ರ ಮಾಡಲು ಒಂದು Ashok Leyland goods ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವೀಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
Ashok Leyland.
Ashok Leyland ರೀ, ಎಲ್ಲಿ ರೀ?
LE.
ಹಾಂ.
ಓಕೆ, ಯಾವ್ದು ಮಾಡಲು?
19 ಮಾಡಲ್ ಸರ್ ಅದು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಓನರ್ ಆಗೈತೆ ಸರ್ ನಾನು ಹಿಡ್ಕೊಂಡ್ರೆ.
ನೀವೇ ಮೂರನೇ ಓನರಾ?
ನಾವು ಮೂರನೇ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಸರ್ ಅದು 1,60,000 ಆಗೈತೆ ಸರ್.
1,60,000 ಓಡಿದೆ ಈಗ.
ಹಾಂ sir.
Okay, FC insurance?
ಎಲ್ಲ ಫ್ರೆಶ್ ಇದೆ, 10 ತಿಂಗಳು ಸರ್.
ಇನ್ನೂ 2 10 ತಿಂಗಳಿದಾವಾ?
ಎರಡು 10 ತಿಂಗಳು ಸರ್ ಇನ್ನೂ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಅಷ್ಟು ಹೊಸ ಹಾಕ್ಸಿವಿ ಸರ್ ಮೊನ್ನೆ ರೀ, ಈಗ ಒಂದು 15 ದಿವಸ ಆಯ್ತು ಸರ್ ಒಟ್ಟು ಕೇಸಿಂಗ್ ಟೈರ್ ಹಾಕ್ಸಿರು ಹೊಸವ್ರು.
ನಾಲ್ಕು ಹೊಸವು ಹಾಕ್ಸಿದ್ರಾ?
ನಾಲ್ಕು ಹೊಸವು ಸರ್.
ಸ್ಟೆಪ್ನಿ ಐತಾ?
ಸ್ಟೇಪ್ನಿನೂ ಹೊಸದೈತೆ ಸರ್ ಅದು ರೀ.
ಅದು ಹೊಸದಿದೆ.
ಅದು ಹೊಸ ಐತೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಏನೂ ಇಲ್ಲ ಸರ್, 1 ರೂಪಾಯಿ ಇಲ್ಲ ರೀ, ಎಲ್ಲ ಕ್ಲಿಯರ್ ಐತೆ ಸರ್.
ಎಲ್ಲ ಕ್ಯಾನ್ಸಲ್, HP cancel ಎಲ್ಲ ಮಾಡಿಸಿ ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಾ?
ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅದಾವೆ ಸರ್, ಎಲ್ಲ ಫ್ರೆಶ್ ಅದಾವೆ ರೀ, ಏನು 1 ರೂಪಾಯಿ ಯಾವ್ದು ಕೆಲಸ ಇಲ್ಲ ಸರ್ ಅದ್ರದ್ದು.
ಹ್ಞೂ, ಗಾಡಿದು ಏನಾದರೂ ಕೆಲಸ ಇದೆಯಾ?
ಏನಿಲ್ಲ ಸರ್, ಗಾಡಿ ಕೆಲಸ ರೀ ಬೇಕಾದಂಗೆ ಚೆಕ್ ಮಾಡ್ಕೋಬೋದು ರೀ, ಎಲ್ಲ ರೆಡಿ ರೆಡಿ ಇದ್ದಿದ್ದ ಐತೆ ಸರ್, ಎಲ್ಲಿ ಕೆಲಸ ಇಲ್ಲ ಏನಿಲ್ಲ ಸರ್ ಅದು.
ಏನು ಟಿಂಕರಿಂಗು ಯಾವ ಥರ ಏನಿಲ್ಲ?
ಏನೂ ಇಲ್ಲ ಸರ್, ಎಲ್ಲ ಎಲ್ಲ ಬೇಕಾದ್ರೆ ಚೆಕ್ ಮಾಡ್ಬೋದು ಸರ್. ಅಷ್ಟು ಹೆಂಗೆ ಐತಲ್ಲ ರೀ ಶೋರೂಮ್ ಪೀಸ್ ಹಂಗೆ ಐತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಕಲರ್ ಸತ್ಯಕ್ಕೆ ಇನ್ನೂ ಆಗಿಲ್ಲ ರೀ ಅದು, ಹಂಗೆ ಐತ್ರಿ.
ಹ್ಞೂ.
ಹಾಂ ಸರ್.
ಅದು ಈಗ ಫೋಟೋದಲ್ಲಿ ಹೆಂಗಿದೆ ಹೆಂಗಿದೆ ಗಾಡಿ ಅದು?
ಫೋಟೋದಲ್ಲಿ ಹೆಂಗೆ ಐತಲ್ಲ ಸರ್ ಹಂಗೆ ಐತ್ರಿ. ಈಗ ಈಗ ಫೋಟೋ ತೆಗ್ದಿದ್ದೆ ನೋಡಿ ಸರ್ ಅದು.
ಹ್ಞೂ ಹ್ಞೂ.
ನಮಗೂ ಕೊಡು ಮನಸ್ಸು ಸರ್, ಸ್ವಲ್ಪ ಮನೆ ಕೆಲಸದ ಸಂಬಂಧ ಮನೆ ಹಾಕ್ತಾ ಸರ್.
ಹ್ಞೂ.
ಅದಕ್ಕೆ ಇದು ಸಂಬಂಧ ಕೊಡತ್ತೀವಿ ಸರ್. ನಮ್ದು ಮತ್ತು ಇದನ್ನ ಕೆಲಸ ಮಾಡ್ತೀವಿ ರೀ, ಗುಂಡಿ ಕೆಲಸ ರೀ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಸುಮ್ಮ ನಾವು ಮಾಲ್ ಹೇರಕಂತ ತಂದಿದ್ದೀವಿ ರೀ ಅದನ್ನು.
ಹ್ಞೂ.
ಅದು ಹಂಗೆ ನಿಂದ್ರಿಸೋದಾಗೈತೆ, ಅದಕ್ಕೆ ಕೊಡತ್ತೀವಿ ಸರ್ ಅದು.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್ ಇದು belagavi ಜಿಲ್ಲಾ ಯರಗಟ್ಟಿ ರೀ.
belagavi ಎಷ್ಟು ದೂರ ಆಗುತ್ತೆ?
belagavi ಯಿಂದ ಸರ್ ಅದು 60 ಕಿಲೋಮೀಟ್ರ್ ಸರ್ ಯರಗಟ್ಟಿ ರೀ.
60?
ಹಾಂ ರೀ.
ಸವತಿ ಎಲ್ಲಮ್ಮ ಗುಡ್ಡ.
ಸವದತ್ತಿ ಯಲ್ಲಮ್ಮ ಗುಡ್ಡ ಥರ ಯಲಗಮ್ ಗುಡ್ಡ ಸನಿಹ ಆಗತ್ತೆ ನೋಡಿ ಸರ್, 25 ಕಿಲೋಮೀಟ್ರ್ ಸರ್ ಯಲ್ಲಮ್ಮ ಗುಡ್ಡಕ್ಕೆ.
ಹಾಂ ಹಾಂ ಹಾಂ.
ಹಾಂ ಸರ್.
ಏನು ಹೇಳ್ತೀರಿ ಗಾಡಿಗೆ ರೇಟು?
ಸರ್ ಅದಕ್ಕೆ ರೀ 6.80 ಹೇಳ್ತೀವಿ ರೀ.
ಹ್ಞೂ.
ನೋಡಿ ಹೆಚ್ಚು ಕಮ್ಮಿ ಬಂದ್ರೆ ಇದನ್ನು ಮಾಡೋದು ಸರ್.
6.80?
ಹಾಂ ಸರ್.
ಜಾಸ್ತಿ ಆಗಲಿಲ್ಲ ಸರ್ ಗಾಡಿಗೆ?
ಹ್ಞೂ ಸರ್.
ಗಾಡಿ ರೇಟ್ ತುಂಬ ಜಾಸ್ತಿ ಆಗಲಿಲ್ವಾ?
ಸರ್, ಗಾಡಿ ಪಾತ್ರ ಓಕೆ ಐತಲ್ಲ ಸರ್. ರೇಟ್ ಈಗ ಇದ್ದು ಸರ್, ಈಗ ಮಾರ್ಕೆಟ್ದಾಗ ಇದ್ದಂಗೆ ಐತಲ್ಲ ಸರ್.
ಅಲ್ಲ, ಗಾಡಿ ಗಾಡಿ ಓಕೆ ಐತೆ, ಇಲ್ಲಂತೇನಿಲ್ಲ.
ಹಾಂ ಸರ್.
ಈಗಾಗಲೇ ಗಾಡಿ 5 ವರ್ಷ ಮೇಲಾಯಿತು.
ಹಾಂ ಸರ್, 5 ವರ್ಷ ಮೇಲೆ ಆಯ್ತು ಸರ್.
ಅದ್ರಾಗೂ ಮೂರು ಓನರು.
ಹಾಂ ಸರ್.
ಹಾಂ, ಮತ್ತು ನೀವು ಆವಾಗಲೇ ಗಾಡಿ ರೇಟ್ ಅಷ್ಟಿತ್ತೇನೋ, 6.5-7 ಲಕ್ಷ.
ಹಾಂ ಸರ್, 7 ಚಿಲ್ಲರೆ ಐತೆ ಸರ್ ಅವಾಗ ರೀ.
ಹಾಂ, ಮತ್ತು ನೀವು ಅಲ್ಲಿಂದ ಅದೇ ರೇಟಿಗೆ ಇಲ್ಲಿ ಇವಾಗ ಹೇಳಿದ್ರೆ ಹೆಂಗೆ ಹೇಳಿ ಸರ್, ಐದು ಐದು ವರ್ಷದ ಗಾಡಿ.
ಇಲ್ಲ ಸರ್, ಹೆಚ್ಚಾಕ ಮಾಡಿಕೊಂಡು ಸರ್. ಎಷ್ಟು ನೀವಾರ ಹೇಳ್ರಿ ಬೇಕಾರೆ ಅದೇನು ರೀ.
ಹಾಂ.
ಸ್ವಲ್ಪ ಮನೆಯಲ್ಲಿ ಹೇಳಿದ್ರಿ, ಅದಕ್ಕಾಗಿ ನೋಡಿ ಹೆಚ್ಚಾಕಮ್ಮಿ ಮಾಡೋಣ ಸರ್.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಸರ್, ಇದೆ ಸರ್, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಓಕೆ ಆಯಿತು ಅಂದರೆ ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.